ಡಾಕ್ಟರ್ ಸಿದ್ದಲಿಂಗಯ್ಯರವರು ರಚಿಸಿರುವ ನನ್ನ ಜನಗಳು ಮತ್ತು ಇತರ ಕವಿತೆಗಳು ಕವನ ಸಂಕಲನದಿಂದ ಆಯ್ದುಕೊಂಡಿರುವ ಕವಿತೆ ನಿನ್ನ ಕಣ್ಣಿನ ಮಾತು. ಪ್ರೀತಿ ಎಂಬುದು ಗೆಳತಿ ಮಿಂಚುಗಳ ಮಾಲೆಯೇನೆ, ಪಾರಿವಾಳದ ಎದೆಗೆ ಗುರಿಯಿಟ್ಟು ಬಿಟ್ಟ ಬಾಣಗಳ ದಾಳಿಯೇನೆ. ಸೊಂಪು ನಿದ್ದೆಯ ಒಳಗೆ ಬಿದ್ದ ಬೆಂಕಿಯ ಕೂಗು ಮೈಹಿಡಿದು ಕೈ ಕುಲುಕಿ ಸುತ್ತ ಕುಣಿಯುವಾಗ ಸಾವು ನೊಂದ ಜೀವಕ್ಕೆ ತಂಪು ತಾರೆಗಳ ತೋರಿಸುವ ನಿನ್ನ ಹಾಡು ಗುಡುಗಾಗಿ ಮೊಳಗುತ್ತಿತ್ತು. ಸುಖ ತರುವ ನಿನ್ನ ಮುಖ ಏನಾಯಿತು ಕಾಣೆ. ಏಳು ಲೋಕಗಳಾಚೆ ಘೋರ ಬೆಟ್ಟಗಳಲ್ಲಿ ಅಡಗಿರುವ ಅರಮನೆಯ ಗುರುತು ಸಿಗಲಿಲ್ಲ. ಜಾತಿ ಜಾತಿಯ ನಡುವೆ ನಿಂತ ಸಾಗರದಲ್ಲಿ ನಮ್ಮ ಪ್ರೀತಿಯ ಹಡಗು ಮುಳುಗಿತಲ್ಲೇ. ತುಂಬೆ ತೆಂಗುಗಳ ಅಂತರವು ಹತ್ತಿರವೇ, ಗುಡಿಯ ಗೋಪುರದೊಡನೆ ಜೋಪಡಿಯ ಗರಿಗಳಿಗೆ ನಂಟಾಗಲಿಲ್ಲ. ಒಣಮರಳು ಕಾಡಿನಲ್ಲಿ ಹೂವು ಅರಳಲಿಲ್ಲ, ಚುಕ್ಕಿ ಚಂದಿರ ಹಾಲು ಚೆಲ್ಲಲಿಲ್ಲ. ಕೂಗಿ ಕುಣಿಯುತ್ತಿದ್ದ ಕುಡಗೋಲು ಸುತ್ತಿಗೆಯ ಉಳ್ಳವರ ಕುತ್ತಿಗೆಯ ಕತ್ತರಿಸಲಿಲ್ಲ. ಸುಟ್ಟ ಹೆಣಗಳ ಸಾಲು ಬಂದಾಗ ಮೆರವಣಿಗೆ ಪುಟ್ಟ ಕಂದಮ್ಮಗಳ ಚೀರಾಟಗಳ ನಡುವೆ ನಿನ್ನ ಕಣ್ಣಿನ ಮಾತು ತಿಳಿಯಲಿಲ್ಲ. ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಶಿವಶರಣಪ್ಪ ಜಾವಳಿಯವರು ರಚಿಸಿರುವಂಥ ಕವಿತೆ ರಾಮರಹೀಮರ ಕತೆ. ದೇಹವೆರಡು ಜೀವ ಒಂದಾಗಿ ಬದುಕಿದವರ ಹಲವು ಹತ್ತು ಕತೆ ಕೇಳಿರಬಹುದು. ಒಂದೇ ದೇಹದಲ್ಲಿ ಎರಡು ಜೀವಗಳು ಆತ್ಮೀಯ ಬೆಸುಗೆಯಲ್ಲಿ ಬದುಕಿದ್ದ ಕತೆ ಕಂಡು ಕೇಳಿ ನೆನಪಿದೆಯೇ ನಿಮಗೆ? ಅದು ನಿಮ್ಮ ಕಾಲದಲ್ಲೇ, ಹೆಚ್ಚೆಂದರೆ ನಿಮ್ಮಪ್ಪ ಅವ್ವನ ಕಾಲದಲ್ಲೇ ನಡೆದದ್ದು. ಬದುಕಿದ್ದಾಗ ರಾಮರಹೀಮರ ಅವಳಿ ಜೀವಕ್ಕೆ ಒಂದೇ ದೇಹವಾಗಿದ್ದರು ಗಾಂಧೀಜಿ. ಒಡಲೊಳಗಿರುವ ರಾಮ ಕುರಾನ್ ಪಠಿಸುತ್ತಿದ್ದ, ರಹೀಮ ಕೈ ಮುಗಿದು ಗೀತೆಯೋದುತ್ತಿದ್ದ. ಮತ್ತೆ ರಾಮ ಮಸೀದಿಯಲ್ಲಿ ನಮಾಜು ಮಾಡುತ್ತಿದ್ದ, ರಹೀಮ ಭಕ್ತಿಯಲ್ಲಿ ಗುಡಿಯ ತೀರ್ಥಕ್ಕೆ ಬೊಗಸೆಯೊಡ್ಡುತ್ತಿದ್ದ. ದೇಶದ ನಗರ ನಗರಗಳಲ್ಲಿ ಆಗೀಗ ನಡೆಯುವ ಜಾತಿ ಗಲಭೆಗಳಲ್ಲಿ ಮುಗ್ಧರು ಬಲಿಯಾಗುತ್ತಿದ್ದುದಕ್ಕೆ ಬಾಪೂಜಿ ನೊಂದು ಸಹಾಯಕ್ಕೆ ಕನಿಕರಿಸಿ ಕೋಲು ಹಿಡಿದು ನಿಂತರೆ ಸಾಕು, ಧಾವಿಸಿ ಕಾಲು ಹಾಕುತ್ತಿದ್ದರು ಅವರು. ಹೆಣದ ಬವಣೆಯ ಮುಂದೆ ಕುಳಿತು ಅಳುವ ಹಿಂದೂಗಳ ಕೂಡ ರಹೀಮ ಬಿಕ್ಕುತ್ತಿದ್ದ. ರೋದಿಸುವ ಮುಸ್ಲಿಮರ ಜೊತೆಗೆ ರಾಮ ಕಣ್ಣೀರು ಹಾಕುತ್ತಿದ್ದ. ಗೋಡ್ಸೆನಂಥ ಜನಕ್ಕೆ ಇದು ಸರಿಕಾಣಲಿಲ್ಲ. ಪ್ರಾರ್ಥನೆಗೆ ಹೊರಟಾಗ ಗುಂಡು ಸಿಡಿಯಿತು ಎದೆಗೆ. ಸ್ಥಳದಲ್ಲೇ ಹೋದದ್ದು ರಾಮನ ಜೀವ. ಆ ಕ್ಷಣವೇ ಜೊತೆಯವನ ನೆನೆದು ಹೇ ರಾಮ ಎಂದು ಒಡನೆಯೇ ಹಾರಿತು ರಹೀಮನ ಪ್ರಾಣಪಕ್ಷಿ. ಆಕಾಶದಂಚಿನಲ್ಲಿ ಮಿಂಚಿತ್ತು ಮಹಾತ್ಮರ ಬೆಳಕಿನ ಹೆಜ್ಜೆ. ದಿಕ್ ದಿಗಂತದಲ್ಲಿ ಮೊಳಗಿತ್ತು ಈಶ್ವರ ಅಲ್ಲಾ ತೇರೆ ನಾಮ್ ಸಬಕೋ ಸನ್ಮತಿ ದೇ ಭಗವಾನ್.